Hi friends, welcome back to my vlog. ಏನಿವತ್ತು ಮಾವು ಬೇವಿನ ಜೊತೆ ಬಂದಿದ್ದೀನಿ ಅಂತನಾ? ಸೊ ಇವತ್ತು ಯುಗಾದಿ ಹಬ್ಬ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನೋಡಿ ಫ್ರೆಂಡ್ಸ್, ನಾವು ಮಾವು ಬೇವನ್ನ ಹಿಂದಿನ ದಿನ ತಂದಿಕ್ಕೊಂಡು ಅದರಲ್ಲಿ ಚೆನ್ನಾಗಿರುವಂಥ ಚಿಗುರು ಚಿಗುರಾಗಿರುವಂತಹ ಬೇವಿನ ಎಲೆಗಳನ್ನು ನಾವು ತಂದು ಸ್ಟೋರ್ ಮಾಡ್ಕೊಂಡ್ವಿ. ಸೊ ಮತ್ತು ಬೇವು ಅಂದಮೇಲೆ ಜೊತೆ ಸಿಹಿ ಇರಬೇಕಲ್ವ, ಅದಕ್ಕೆ ನಾವು ಬೂಂದಿ ಕೂಡ ತಗೊಬಂದಿದ್ವಿ. ನೋಡಿ ಫ್ರೆಂಡ್ಸ್, ಕಹಿ ಸಿಹಿ ಎರಡು ಎರಡರದ್ದು ಹಬ್ಬ. ಮತ್ತು ಈ ಹಬ್ಬದಲ್ಲಿ ಮೇಯ್ನಾಗಿ ಬೆಲ್ಲ ಮತ್ತು ಬೇಳೆಗೆನೆ ಪ್ರಿಫರೆನ್ಸ್ ನೋಡಿ. ಮತ್ತು ಬೆಳಿಗ್ಗೆನೇ ಎದ್ದು ಬಾಗಿಲಿಗೆ ತೋರಣ ಎಲ್ಲ ಕಟ್ಟಿ, ಮತ್ತು ಮಾವಿನ ಸೊಪ್ಪು ಬೇವಿನ ಸೊಪ್ಪು ತಂದಿದ್ವಲ್ಲ, ಅದನ್ನು ನೀಟಾಗಿ ಅಲಂಕಾರ ಮಾಡಿ ಮೊದಲು ಮುಂದೆ ಬಂದೇ ಬಾಗಿಲನ್ನ ತೋರಣನ ರೆಡಿ ಮಾಡ್ಕೊಂಡ್ವಿ ಫ್ರೆಂಡ್ಸ್. ನಂತರ ನೋಡಿ ಹೊಸ್ಲಿಗೆಲ್ಲ ರೆಡಿ ಮಾಡಿ ಮನೆ ಬಾಗಿಲಿಗೆ ನಾವು ರಂಗೋಲಿ ಹಾಕಿದ್ವಿ. ನೋಡಿ ಫ್ರೆಂಡ್ಸ್, ಈ ಹಬ್ಬಗಳಲ್ಲಿ ಮನೆ ಬಾಗಿಲಿಗೆ ರಂಗೋಲಿ ಹಾಕೋದಂದರೆ ಬಹಳ ಇಷ್ಟ, ತುಂಬ ಚೆನ್ನಾಗಿರುತ್ತೆ. ನೋಡಿ, happy Ugadi two thousand twenty five. ಎಷ್ಟು ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್ ರಂಗೋಲಿ. ನೋಡಿ, ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಇಮಿಡಿಯೇಟಾಗಿ ದೇವರಿಗೆ ನಾವು ನೈವೇದ್ಯವನ್ನು ಪ್ರಸಾದ ಮಾಡಿ ದೇವರಿಗೆ ಮುಂದೆ ಇಟ್ಟು ಪೂಜೆ ಮಾಡಬೇಕಲ್ವ, ರೆಡಿ ಮಾಡ್ಕೊಂಡ್ವಿ. ನಾವು ಚೌಚೌಬಾತನ್ನು ಮಾಡಿದ್ವಿ. ದೇವರಿಗೆ ಮಡಿಯಿಂದ ದೇವರಿಗೆ ನಾವು ನೈವೇದ್ಯ ಮಾಡಿ ನಮ್ಮ ಮನೆಯವರು ದೇವರಿಗೆ ಪೂಜೆನ ಮಾಡಿದ್ರು. ನೋಡಿ ಫ್ರೆಂಡ್ಸ್, ಪೂಜೆ ಮಾಡ್ತಾಯಿದ್ದಾರೆ. ಬೆಳಿಗ್ಗೆನೆ ನಾವು ಹತ್ತತ್ರ ಏನು ಒಂಬತ್ತು ಗಂಟೆ ಒಂಬತ್ತುವರೆ ಅಷ್ಟರಲ್ಲೇ ನಾವು ಪೂಜೆನ ಮುಗಿಸ್ಕೊಂಡ್ವಿ. ದೇವ್ರಿಗೆ ಬೇವು ಬೆಲ್ಲ ಚೌಚೌಬಾತನ್ನು ಇಟ್ಟು ಮತ್ತು ಸಿಹಿ ನೈವೇದ್ಯವನ್ನು ಇಟ್ಟು ನಾವು ದೇವರಿಗೆ ಯುಗಾದಿ ಹಬ್ಬದ ಪೂಜೆನ ಮಾಡಿದ್ವಿ. ಮತ್ತು ಅದಾದ ನಂತರ ಸ್ವಲ್ಪ ತಿಂಡಿನ ತಿಂದು ತಿಂಡಿ ತಿಂದು ಮತ್ತು ಹಿಂದೆಯೇ ಮಧ್ಯಾಹ್ನ ಅಡುಗೆ ಶುರು ಮಾಡಿದ್ವಿ. ನೋಡಿ, ಈ ಹಬ್ಬದ ಸ್ಪೆಷಲ್ ಒಬ್ಬಟ್ಟು. ಒಬ್ಬಟ್ಟಿಗೆ ರೆಡಿ ಮಾಡ್ಕೊಂಡ್ವಿ. ಕಾಳು ತರಕಾರಿ ಬೇಯಿಸ್ಕೊಂಡು ಮತ್ತು ಕೋಸಂಬರಿಗೆಲ್ಲ ರೆಡಿ ಮಾಡಿಕೊಂಡು ಮಸಾಲೆ ರೆಡಿ ಮಾಡಿಕೊಂಡು ಹಿಂದೆಯೇ ನೋಡಿ ಸಿಹಿ ಬೂಂದಿ, ಒಬ್ಬಟ್ಟಿನ ಹೂರಣದ ಉಂಡೆಗಳು ಮತ್ತು ಕೋಸಂಬರಿ, ಕಾಳು ಪಲ್ಯದ್ದು ಮತ್ತು ಮತ್ತು ಒಬ್ಬಟ್ಟು ಒಬ್ಬಟ್ಟು ಮತ್ತು ಇದು ಬಸ್ಸಾರು ಮತ್ತು ಒಬ್ಬಟ್ಟು ಮತ್ತು ಪಲ್ಯ. ಓಕೆ ಫ್ರೆಂಡ್, ನಾನು ಸಿಗ್ತೀನಿ ಮುಂದಿನ ಲಾಗಲ್ಲಿ. Tata, bye bye. Once again happy Ugadi two thousand twenty five.